Hi all, welcome back to Dhanvi Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆಯೂ ತುಂಬಾ ಮಳೆ ಬರ್ತಾಯಿದೆ. ನಮ್ಮೂರಲ್ಲೂ ಕೂಡ ತುಂಬಾ ಮಳೆ ಬರ್ತಾಯಿದೆ. ಗಾಳಿ ಮಳೆ ಜಾಸ್ತಿ ಇದೆ, ಸಖತ್ತು ಮಳೆ, ಅದ್ರ ಜೊತೆಗೆ ಗಾಳಿನೂ ಇದೆ. ಮಳೆ ಬಂದರೆ ಪರವಾಗಿಲ್ಲ, ಗಾಳಿ ಎಲ್ಲ ಬಂದರೆ ಸ್ವಲ್ಪ ಭಯ ಆಗುತ್ತೆ, ಮರ ಗಿಡಗಳು ಜಾಸ್ತಿ ಇರುತ್ತಲ್ಲ ಹಾಗಾಗಿ. ಮಳೆಗಾಲದಲ್ಲಿ ವಿಶೇಷವಾಗಿ ಆಯಾ ಭಾಗದಲ್ಲಿ ಒಂದೊಂದು ಪದಾರ್ಥಗಳು ಚೆನ್ನಾಗಿ ಸಿಗುತ್ತೆ ಅಲ್ವಾ, ಆ ಮಳೆಗಾಲದಲ್ಲಿ ಮಾತ್ರ ಸಿಗೋದು. ಮಲೆನಾಡು ಭಾಗಕ್ಕೆ ಬಂದರೆ ಅಣಬೆಗಳು, ಕೆಸಿನ ಸೊಪ್ಪು, ಕಳಲೆ ಇದಂತೂ ವಿಶೇಷವಾಗಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಾನು ಊರಿಗೆ ಬಂದಿರೋದ್ರಿಂದ ಅಮ್ಮ ಕಳಲೆ ತೊಗೊಂಡೋಗಿ ಸಾಂಬಾರು ಮಾಡ್ಕೊಳ್ಳಿ ಅಂತ ಅಮ್ಮ ಮನೆಯಲ್ಲೇ ಎಲ್ಲ ನೀಟಾಗಿ ಕಟ್ ಮಾಡಿ ಹೆಚ್ಚಿ ಕೊಟ್ಬಿಟ್ಟಿದ್ರು. ನಾನು ಸರಿ ಇಲ್ಲಿ ಬಂದು ಸಾಂಬಾರು ಮಾಡ್ಕೊಳ್ಳೋಣ ಅಷ್ಟೇ. ಕಳಲೆನ ಆವಾಗಲೇ ಹೆಚ್ಚಿ ಆವಾಗಲೇ ಸಾಂಬಾರು ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಒಂದು 3 ದಿನನಾದರೂ ನೀರಲ್ಲಿ ನೆನೆ ಹಾಕಬೇಕು. ಅಂದರೆ ಇವತ್ತು ನೆನೆ ಹಾಕಿರ್ತೀರ ಹೋಲ್ ಡೇ ಅಂದರೆ ನೆಕ್ಸ್ಟ್ ಮತ್ತೆ ತೊಳಿಬೇಕು, ನೀರು ಚೇಂಜ್ ಮಾಡಬೇಕು. ಹೀಗೆ 3 ದಿನ ಕಂಟಿನ್ಯೂಸಾಗಿ ಚೇಂಜ್ ಮಾಡ್ತಾ ಇರಬೇಕು. ಯಾಕಂದರೆ ಅದರಲ್ಲಿ ವಿಷದ ಅಂಶ ಇರೋದ್ರಿಂದ ಅವತ್ತೇ ನಾವು ಕ್ಲೀನ್ ಮಾಡಿ ತರಕಾರಿ ಥರ ಸಾಂಬಾರು ಮಾಡೋದಕ್ಕಾಗೋದಿಲ್ಲ. ಮತ್ತು ಈ ಕಳಲೆ ಕೂಡ ಸಿಪ್ಪೆ ಎಲ್ಲ ಅಂದರೆ ತೆಗೆದಿರ್ತೀವಲ್ವ ಹೊರಗಡೆ ಸಿಪ್ಪೆ, ಅದನ್ನು ಕೂಡ ನಾವು ಹಸುಗಳಿಗೆ ತಿನ್ನೋಕ್ಕೆ ಸಿಗದೇ ಇರೋ ಥರ ಅದನ್ನು ಎಸಿತಾರೆ. ಯಾಕಂದರೆ ಆ ಹಸುಗಳು ತಿಂದರೂ ಕೂಡ ಸತ್ತೋಗ್ತವಂತೆ, ಅಷ್ಟು ವಿಷದಂಶ ಇರುತ್ತೆ. ಹಾಗಾಗಿ ನಾನು ಇದನ್ನು ಆಲ್ರೆಡಿ 3 ದಿನ ಆಗಿತ್ತು. ಅದಾದಮೇಲೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಿಸಿನೀರು ಕಾಯೋಕ್ಕಿಟ್ಟಿದ್ದೆ. ಅದು ಕಾದಾದಮೇಲೆ ತೊಳೆದಿರೋ ಕಳಲೆನ ಅದಕ್ಕೆ ಹಾಕ್ತಾಯಿದ್ದೀನಿ. ಇದರಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ. ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಸಾಂಬಾರನ್ನೇ ಈ ಕಡಲೆಕಾಳು, ಹೆಸರು ಕಾಳು, ಆಮೇಲೆ ತರಕಾರಿ, ಸೊಪ್ಪುಗಳನ್ನು ಹಾಕಿ ಮಾಡ್ತಾರೆ. ನಾನಿಲ್ಲಿ ಸ್ವಲ್ಪ ಅರಶಿನದ ಪುಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಖಾರದ ಪುಡಿ, ಒಂಚೂರು ಉಪ್ಪು ಹಾಕಿ ಹಾಗೆ ಬೇಯಕ್ಕೆ ಬಿಡ್ತೀನಿ. ಅದು ಇದಕ್ಕೇನು ಜಾಸ್ತಿ ಮಸಾಲೆಗಳನ್ನೆಲ್ಲ ಹುರಿಬೇಕಾದ ಅವಶ್ಯಕತೆ ಏನಿಲ್ಲ, ಕಳಲೆ ಸ್ವಲ್ಪ ಬೇಯಬೇಕು ಅಷ್ಟೇ. ಹಳೆ ಕಾಲದಲ್ಲೆಲ್ಲ ನಮ್ಮ ಹಿರಿಯರು ಏನೇ ಮಾಡಿದ್ರೂ ಅದಕ್ಕೆ ಸೈಂಟಿಫಿಕ್ ರೀಸನ್ ಇರುತ್ತೆ. ಯಾಕಂದರೆ ಕಳಲೆನ ಮಳೆಗಾಲದಲ್ಲೇ ತಿನ್ನಬೇಕು ಅಂತಿರುತ್ತೆ, ಅದು ಮಳೆಗಾಲದಲ್ಲೇ ಬರೋದು ಕೂಡ. ಮಳೆಗಾಲದಲ್ಲಿ ಯಾಕಂದರೆ ತುಂಬ ತಂಪಿರೋದ್ರಿಂದ ದೇಹಕ್ಕೆ ಬೇಕಾದ ಉಷ್ಣತೆ ಆ ಕಳಲೆಯಲ್ಲಿ ಇರುತ್ತೆ ಅನ್ನೋದ್ರಿಂದ ಕಳಲೆನ ತಿನ್ನಬೇಕು ಅಂತಾರೆ. ನಾನಿದು ಹೆಂಗೂ ಇದು ಹೀಟಲ್ವ, ಅದ್ರ ಜೊತೆಗೆ ಸ್ವಲ್ಪ ಮೊಳಕೆ ಕಾಳನ್ನ ಕಟ್ಟಿದ್ದೆ, ಹೆಸರು ಕಾಳು, ಅದು ಆರೋಗ್ಯಕ್ಕೂ ಒಳ್ಳೆಯದು. ಅದು ಸ್ವಲ್ಪ ಕಳಲೆ ಹೀಟ್ ಇರೋದ್ರಿಂದ ಹೆಸರು ಕಾಳು ಹಾಕಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಅಂತೇಳಿ ಹಾಗೆ ಕೂಡ ಮಾಡ್ಬೋದು. ಆದರೂ ಸ್ವಲ್ಪ ಹೀಟ್ ಜಾಸ್ತಿ ಆಗುತ್ತಲ್ಲ ಅಂತೇಳಿ ಇದು ಮಾಡ್ತೀನಿ. ಇದಕ್ಕೆ ನಾನು ಮಸಾಲೆಗೆ ಏನು ಜಾಸ್ತಿ ಹುರಿಯೋದು ಆ ಥರ ಎಲ್ಲ ಏನು ಮಾಡೋದೇನು ಬೇಡ. ಸ್ವಲ್ಪ ಮೆಣಸಿನ್ಕಾಯಿ, ಒಂಚೂರು ಜೀರಿಗೆ, ಧನಿಯಾ, ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಈರುಳ್ಳಿ. ಈರುಳ್ಳಿ ಆಪ್ಷನಲ್, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಸ್ವಲ್ಪ ಹುಣಸೆ ಹುಳಿ, ಆಮೇಲೆ ತೆಂಗಿನಕಾಯಿ ತುರಿ ಹಾಕಬೇಕು ಅಷ್ಟೇ. ಇದು ಮಸಾಲೆ ಏನು ಹುರಿಬೇಕಾದ ಅವಶ್ಯಕತೆ ಏನಿಲ್ಲ. ಒಂಚೂರು ಲಾಸ್ಟಿಗೆ ಅರಿಶಿನ ಪುಡಿ ಸೇರಿಸ್ಕೊಂಡು ನೈಸಾಗಿ ರುಬ್ಕೋಬೇಕು.
ಆವಾಗೆಲ್ಲ ಏನು ಮಾಡೋರು ಅಂದರೆ, ಹಳೆ ಕಾಲದಲ್ಲಿ ಒಂದು ಬಟ್ಟೆಯಲ್ಲಿ ಈ ಕಳಲೆ ಹೆಚ್ಚಿರೋದನ್ನ ಗಂಟು ಕಟ್ಟಿ ಹರಿಯೋ ನೀರಲ್ಲಿ ಇಟ್ಟಿರೋರು. ಅಂದರೆ ಈ ಹಳ್ಳಗಳು, ಚಿಕ್ಕ ಚಿಕ್ಕ ಓಣಿಲೆಲ್ಲ ನೀರು ಬರುತ್ತಲ್ಲ ಹಳ್ಳಿ ಕಡೆ, ಅದರಲ್ಲಿ ಇಟ್ಟಿರೋರು. ಅಂದರೆ ಕ್ಲೀನ್ ಆಗುತ್ತೆ ನೀರು ತಾಗಿ ತಾಗಿ ಅಂತ. ಇವಾಗ ಆ ಥರ ಎಲ್ಲ ಇಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಪಾತ್ರೆಯಲ್ಲೇ ನೆನೆಸಿ ದಿನ ನೀರು ಚೇಂಜ್ ಮಾಡಿಕೊಂಡು ಒಂದು 3 ದಿನ ಆದಮೇಲೆ ಇದನ್ನು ಬಳಸಬೇಕು. ಇವಾಗ ನಾನು ಇದ್ರ ಜೊತೆಗೆ ಸ್ವಲ್ಪ ಕಳಲೆ ಬೆಂದಿದೆ, ಒಂದು 3/4%. ಇವಾಗ ನಾನು ಹೆಸರು ಕಾಳನ್ನು ಹಾಕಿ ಬೇಯಕ್ಕೆ ಹಾಕಿದ್ದೀನಿ. ಅದು ಕಳಲೆ ಮತ್ತು ಹೆಸರು ಕಾಳು ಒಟ್ಟಿಗೆ ಬೇಯಬೇಕು. ಕುಕ್ಕರಲ್ಲಿ ಬೇಯಿಸ್ಬೋದು, ಆದರೆ ಎಲ್ಲ ಸ್ಮ್ಯಾಶಾಗಿ ಹೋಗ್ಬಿಡುತ್ತೆ ಹೆಸರು ಕಾಳು, ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ನಾನು ಹಿಂಗೆ ಪಾತ್ರೆಯಲ್ಲಿ ಬೇಯಿಸಿದ್ದೀನಿ. ಬೆಂದಾದಮೇಲೆ ಸ್ವಲ್ಪ ಬೆಂದಿದೆಯಾ ಅಂತ ನೋಡ್ಕೊಂಡಾದಮೇಲೆ ಈಗೇನು ಮಸಾಲೆ ರುಬ್ಬಿದ್ದೀವಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಟ್ಟರೆ ಆಯಿತು. ಇಷ್ಟೇ, ಇದಕ್ಕೇನು ಜಾಸ್ತಿ ಏನು ಕೆಲಸ ಇರಲ್ಲ. ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ರೈಸ್ ಜೊತೆಗೆ ಚೆನ್ನಾಗಿರುತ್ತೆ. ಇನ್ನೊಂದು ಏನಂದರೆ, ಪ್ರಕೃತಿ ನಮಗೆ ಆಯಾ ಕಾಲಕ್ಕೆ ಏನೇನು ಬೇಕೋ ಆಯಾ ಭಾಗದ ಜನರಿಗೆ ಖಂಡಿತವಾಗ್ಲೂ ಕೊಡುತ್ತೆ. ಅದು ನಮ್ಮ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಅದನ್ನು ಬಳಸ್ಕೋಬೇಕು ಅಷ್ಟೇ ನಾವು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಏನೇ ಮಾಡಿದ್ರೂ ಅದಕ್ಕೆ ಒಂದು ರೀಸನ್ ಇದ್ದೇ ಇರುತ್ತೆ ಅನ್ನೋದು ನನ್ನ ಭಾವನೆ. ಲಾಸ್ಟಿಗೆ ಸಾಂಬಾರೆಲ್ಲ ಕುದ್ದಾದಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ರೆ ಕಳಲೆ ಸಾರು ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿದ ತಕ್ಷಣ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಈ ಥರ ಒಗ್ಗರಣೆ ಹಾಕಿ ಅನ್ನದ ಜೊತೆ ಅಥವಾ ನಮ್ಮ ಸೈಡಲ್ಲಿ ರೊಟ್ಟಿಗೆ ಜಾಸ್ತಿ ಬಳಸ್ತಾರೆ ಇದನ್ನು, ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ಈ ಥರ ಗಟ್ಟಿ ಬೇಕಾದರೂ ಮಾಡೋದು. ಇದನ್ನು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇದನ್ನು ದೊಡ್ಡ ದೊಡ್ಡದಾಗಿ ಹೆಚ್ಚಿ ಉಪ್ಪಲ್ಲಿ ನೆನೆ ಹಾಕ್ಬಿಡ್ತಾರೆ. ವರ್ಷಗಟ್ಟಲೆ ಉಪ್ಪಲ್ಲಿ ನೆನೆ ಹಾಕಿ ಅದನ್ನು ನಮ್ಗೆ ಯಾವಾಗ ಬೇಕೋ ಆವಾಗ ಉಪ್ಪಿನಕಾಯಿ ಥರ ಬಳಸ್ಬೋದು. ಈ ಕಳಲೆ ಏನು ಗೊತ್ತಾ, ಮಳೆಗಾಲದಲ್ಲಿ ನಮ್ಮ ದೇಹದ ಉಷ್ಣತೆನ ಕಾಪಾಡ್ಕೊಳ್ಳೋದ್ರ ಜೊತೆಗೆ ಡೈಜೆಸ್ಟಿವ್ ಸಿಸ್ಟಮ್ಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಫೈಬರ್ ರಿಚ್ ಇರುತ್ತೆ, ಹಾರ್ಟ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಯಾರಾದರೂ ಸಿಕ್ಕಿದ್ರೆ ಖಂಡಿತವಾಗಿಯೂ ಉಪಯೋಗಿಸಿ. I hope ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.